Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಶುಕ್ರವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 9 ಗಂಟೆ ಆಗಿದೆ. ಎಲ್ಲ ಕೆಲಸನೂ ಮುಗೀತು, ಪೂಜೆ ಕೆಲಸ ಎಲ್ಲ ಮುಗೀತು. ಇನ್ನಿವತ್ತು ವೈಕುಂಠ ಏಕಾದಶಿ ಕೂಡ, ಹಾಗಾಗಿ ಸ್ವಲ್ಪ ಬೇಗನೆ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಸುಮಾರು ಜನ ಇವತ್ತು ಉಪವಾಸ ಎಲ್ಲ ಇರ್ತಾರೆ. ನಾವು ಯಾವತ್ತೂ ಉಪವಾಸ ಎಲ್ಲ ಇದ್ದು ಪೂಜೆ ಮಾಡಿಲ್ಲ. ಪ್ರತಿ ವರ್ಷ ಯಾವ ಥರ ಪೂಜೆ ಮಾಡ್ತೀನಿ ಅದೇ ಥರ ಮಾಡಿದ್ದೀನಿ. ತಿಂಡಿನೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಪೂಜೆನ ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ ಇವತ್ತು ತೋರಿಸ್ತೀನಿ ಬನ್ನಿ. ನನಗೆ ಇವತ್ತು ಹಾರ ಎಲ್ಲ ಏನೂ ಸಿಗಲಿಲ್ಲ, ಹಾಗಾಗಿ ಸ್ವಲ್ಪ ತುಳಸಿ ಹಾರನೇ ತಂದು ಹಾಕಿ ಪೂಜೆ ಮಾಡಿರೋದು. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡಿರುವಂಥದ್ದು. ಇನ್ನೇನೋ ಇವತ್ತು ಇವ್ರೂ ಪೂಜೆ ಮಾಡಿದ್ದಾರೆ. ಭಕ್ತಿಯಿಂದ ಮಾಡಿದ್ರೆ ಹೆಂಗೋ ಗೊತ್ತಿಲ್ಲ, ಆದರೆ ಬೊಟ್ಟೆ ಇಟ್ಕೊಂಡಿಲ್ಲ, ಹಂಗೆ ಪೂಜೆ ಮಾಡಿದ್ದಾರೆ. ಇನ್ನು ತಿಂಡಿ ಏನೇನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸ್ವಲ್ಪ ತರಕಾರಿ ತೊಗೊಂಡೆ, ಇಲ್ಲೇ ಬಂದಿದ್ರು ಇವತ್ತು. ಬೀನ್ಸು 30 ರೂಪಾಯಿ ಕೆಜಿ ಮತ್ತು ಮೂಲಂಗಿ ಎಲ್ಲ 30 ರೂಪಾಯಿ ಕೆಜಿ ಅಂತ, ಹಾಗಾಗಿ ಒಂದೊಂದು ಅರ್ಧ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಒಂದೊಂದ್ಸಲ ಇಲ್ಲೇನಾದರೂ ಬಂದರೆ ಇಲ್ಲೇ ತೊಗೊಂಡ್ಬಿಡ್ತೀನಿ, ಶಾಪ್ ಹತ್ರ ಬಂದರೂ ಕೂಡ ತೊಗೊಳ್ತೀನಿ ಫ್ರೆಶ್ ಆಗಿ ತರಕಾರಿ ಇದ್ದರೆ. ತೀರಾ ಇಲ್ಲ ಅಂದಾಗ ಮಾತ್ರ ಹೋಗಿ ತರೋವಂಥದ್ದು. ತಿಂಡಿಗೆ ಇವತ್ತು ಜೋಳದ ರೊಟ್ಟಿ ಮಾಡಿದ್ದೀನಿ. ಏನು ಗೊತ್ತಾ, ಎಷ್ಟೊಂದು ದಿನದಿಂದ ಜೋಳದ ರೊಟ್ಟಿ ಮಾಡ್ತಾನೇ ಇದ್ದೀನಿ, ಆದರೆ ಯಾವತ್ತೂ ಕೂಡ ನನಗೆ ಅದು ಸರಿಗೆ ಬಂದಿಲ್ಲ. ಏನೋ ಗೊತ್ತಿಲ್ಲ, ನಂಗೆ ಜೋಳದ ರೊಟ್ಟಿ ಮಾಡಲಿಕ್ಕೆ ಸರಿಗೆ ಬರ್ತಿರ್ಲಿಲ್ಲ. ಹಾಗಾಗಿ ಇವತ್ತು ರೆಸಿಪಿನೆಲ್ಲ ಏನು ಶೂಟ್ ಮಾಡ್ಕೊಳ್ಳಿಲ್ಲ, ಹೆಂಗಿದ್ರು ಚೆನ್ನಾಗಿ ಮಾಡಲ್ವಲ್ಲ ಹೋಗ್ಲಿ ಬಿಡು ಅಂತ. ಆದರೆ ಇವತ್ತು ಸೂಪರಾಗಿ ಬಂದಿದೆ ಗೊತ್ತಾ ರೊಟ್ಟಿ, ಒಳ್ಳೆ ಚಪಾತಿ ಥರ ಬಂತು. ಯಾರೋ ನನಗೆ ಹೇಳ್ಕೊಟ್ಟಿದ್ರು, ಒಂದು ಟ್ರಿಕ್ ಹೇಳ್ಕೊಟ್ಟಿದ್ರು, ಅದನ್ನು ಫಾಲೋ ಮಾಡಿ ಚೆನ್ನಾಗಿ ಬರುತ್ತೆ ಅಂತ. ಅದೇ ಥರ ಮಾಡೋದನ್ನ ಸೂಪರಾಗಿ ಬಂದಿದೆ ಇವತ್ತು. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನನಗೆ ಒಂಥರ ಶಾಕ್ ಆಗಿಬಿಡ್ತು, ಇಷ್ಟು ಚೆನ್ನಾಗಿ ಬಂತ ಜೋಳದ ರೊಟ್ಟಿ ಇವತ್ತು ಅಂತ. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಎಲೆಕೋಸಿನ ಗೊಜ್ಜು ಮಾಡಿದ್ದೀನಿ. ಮಾಮೂಲಿ ಪಲ್ಯ ಮಾಡ್ತೀವಿ ಅಲ್ವಾ ಆ ಥರ. ಹಾಗೆ ಸ್ವಲ್ಪ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅಳಸಂಡೆ ಕಾಳು ಪಲ್ಯ ಮಾಡಿದ್ದೀನಿ. ನನಗೆ ಈ ಅಳಸಂಡೆ ಕಾಳಿಗಿಂತ ಇನ್ನೊಂದು ಬರುತ್ತೆ ನೋಡಿ, ನಾಟಿ ಅಳಸಂಡೆ ಕಾಳು, ಅದು ತುಂಬ ಇಷ್ಟ. ಬಟ್ ಸಿಕ್ಕಲ್ಲ ಇವಾಗ ಇಲ್ಲೆಲ್ಲ, ಊರ ಕಡೆ ಎಲ್ಲಾದರೂ ಹೋದರೆ ತೊಗೊಂಡು ಬರಬೇಕಷ್ಟೇ. ಅದಕ್ಕೆ ಇದರಲ್ಲೇ ಮಾಡಿದ್ದೀನಿ. ಇನ್ನು ಮಾಮೂಲಿ ಕ್ಯಾರೆಟು, ಸೌತೆಕಾಯಿ. ಇನ್ನು ನನಗೆ ಸ್ವಲ್ಪ ಮಾಲ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಮಜ್ಜಿಗೆ ಹಾಕೊಂಡು ಕುಡಿದ್ರೆ ಆಯಿತು. ನಾನು ಈ ಸಲ ಮೆಣಸು ಪೆಪ್ಪರ್ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬಾ ಟೇಸ್ಟಿಯಾಗಿದೆ ಮಾತ್ರ ಮಾಲ್ಟು. ಒಂಚೂರು ತೆಳ್ಳಗೆ ಮಾಡ್ಕೊತೀನಿ, ನನಗೆ ಗಟ್ಟಿಗೆ ಆಗೋಕ್ಕಿಂತ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಅದಕ್ಕೆ ಮಜ್ಜಿಗೆ ಹಾಕೊಂಡು ಕುಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಇವಾಗ ಇವ್ರಿಗೆ ತಿಂಡಿ ಹಾಕ್ಕೊಟ್ಬಿಡ್ತೀನಿ, ನಾನು ತಿಂಡಿ ಮುಗಿಸ್ಕೊಳ್ಬೇಕು.
ಪ್ಲೇಟು ರೆಡಿ ಮಾಡಿದೆ. ಏನು ಗೊತ್ತಾ, ನನಗೆ ಈ ಜೋಳದ ರೊಟ್ಟಿಗೆ ಮತ್ತು ಅಕ್ಕಿ ರೊಟ್ಟಿಗೆ ಇದಕ್ಕೆಲ್ಲ ಚಟ್ನಿ ಪುಡಿ ಇರಬೇಕು. ಅದರಲ್ಲೂ ಹುಚ್ಚೆಳ್ಳು ಚಟ್ನಿ ಪುಡಿ ಇರಬೇಕು. ಸಖತ್ ಇಷ್ಟ ಆಗುತ್ತೆ. ಆ ಚಟ್ನಿ ಪುಡಿ ಜೊತೆಗೆ ಮೊಸರು ಹಾಕೊಂಡು ತಿಂತಿದ್ರೆ ಒಂಥರ ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅನಿಸ್ತಿರುತ್ತೆ. ಇವತ್ತು ಚಟ್ನಿ ಪುಡಿ ಮಾಡ್ಲಿಕ್ಕೆ ನಂಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಆಂಟಿ ಮಾಡಿಕೊಟ್ಟು ಕಳಿಸಿದ್ರಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಈ ಜೋಳದ ರೊಟ್ಟಿ ಎಲ್ಲ ಹೆಂಗೆ ಗೊತ್ತಾ, ನಾವು ಎಂಥ ಪಲ್ಯ ಮಾಡಿ ಎಂಥ ಗೊಜ್ಜು ಮಾಡಿದ್ರು ಕೂಡ ಆ ಚಟ್ನಿ ಪುಡಿ ಜೊತೆ ತಿನ್ನೋ ಮಜಾ ಸಿಗಲ್ಲ. ಇವ್ರಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ನೋಡಿ ಇವತ್ತಿನ ತಿಂಡಿ ಸಾಫ್ಟಾಗಿದೆಯಪ್ಪ.
ಹ್ಞೂ, ಚೆನ್ನಾಗಿ ಬಂದೈತೆ.
ಅಯ್ಯೋ, ಎಷ್ಟು ಕಷ್ಟ ಪಡ್ತಿದ್ದೆ ಅಲ್ವಾ ರೊಟ್ಟಿ ಮಾಡೋಕ್ಕೆ.
ಹ್ಞೂ, ಪಲ್ಯ ಸಕ್ಕತ್ತಾಗೈತೆ.
ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಅಷ್ಟರಲ್ಲಿ ಅಪ್ಪು ಒಂದು ಮ್ಯಾಟ್ರಸ್ನ ಆರ್ಡರ್ ಮಾಡಿದರು. ಅದು ಕೂಡ ಇವತ್ತು ಡೆಲಿವರಿ ಆಯಿತು. ನಮ್ಮ ಮನೇಲಿ ಈಗಾಗಲೇ ಒಂದು ಮ್ಯಾಟ್ರಸ್ ಇತ್ತು, ನಮ್ಮ ರೂಮ್ಗೆ ನಾವು ಹಾಕ್ಕೊಂಡಿದ್ದೀವಿ. ಆದರೆ ಅದು ತುಂಬ ಸುಮಾರು ವರ್ಷದ ಹಳೆಯ ಮ್ಯಾಟ್ರಸ್ಸು, ಹಾಗಾಗಿ ಸ್ವಲ್ಪ ನಮಗೆ ಬ್ಯಾಕ್ ಪೇನ್ ಬರೋ ಥರ ಅನ್ನಿಸ್ತಿತ್ತು. ಅದಲ್ಲದೆ ಮ್ಯಾಟ್ರಸ್ ಕೂಡ ಕಂಪ್ಲೀಟಾಗಿ ಹಾಳಾಗಿಬಿಟ್ಟಿತ್ತು. ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿತ್ತು, ಬಟ್ ಮಲ್ಕೊಳ್ಳಿಕ್ಕೆ ಅಷ್ಟು ಕಂಫರ್ಟಾಗಿರಲಿಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಬೆಸ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅವರು ಜರ್ಮನ್ ಮೇಡ್ ಹೆಮ್ಮ ಮ್ಯಾಟ್ರಸ್ನ ತರಿಸಿದ್ದಾರೆ. ಸುಮಾರು ಕಡೆ ವಿಚಾರಿಸಿ ಇದು the best ಅಂತ ಅಂದ್ಬಿಟ್ಟು ಇದನ್ನು ತರಿಸಿರುವಂಥದ್ದು. ಅದನ್ನಿವಾಗ ಓಪನ್ ಕೂಡ ಮಾಡಿ ನೋಡ್ತಿದ್ದಾರೆ, ಹೆಂಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಲುಕ್ ವೈಸ್ ತುಂಬಾ ಚೆನ್ನಾಗಿತ್ತು, ಹಾಗೆ ಸ್ವಲ್ಪ ವೆಯ್ಟ್ ಕೂಡ ಇತ್ತು. ಇನ್ನು ಇದಕ್ಕೆ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ಯಾವ ಥರ ಇದನ್ನು ಓಪನ್ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಜೊತೆಗೆ ಕಟ್ಟರ್ ಕೂಡ ಕೊಟ್ಟಿದ್ದಾರೆ. ಇದು ನೋಡಿನೇ ಅಂದ್ಕೊಂಡು ಏನಪ್ಪ ಇದು ಕಟ್ಟರ್ ಕೊಟ್ಬಿಟ್ಟಿದ್ದಾರೆ ಅಂತ. ಅದೇನಾದರೂ ನಾವು ನೀಟಾಗಿ ಓಪನ್ ಮಾಡಿಲ್ಲ ಅಂದರೆ ಸುಮ್ಮನೆ ಹಾಳಾಗ್ಬಿಡತ್ತೆ. ಹಾಗಾಗಿ ಈ ಕಟ್ಟರ್ನ ಯೂಸ್ ಮಾಡಿಕೊಂಡು ಮ್ಯಾನ್ಯುವಲ್ನ ನೋಡಿಕೊಂಡು ಓಪನ್ ಮಾಡಬೇಕು. ಸಾಮಾನ್ಯವಾಗಿ ನಮ್ಮನೇಲಿ ಏನೇ ತಂದ್ರೂ ಇವರು ನನ್ನ ಕೈಲೇ ಓಪನ್ ಮಾಡಿಸೋದು, ಹಾಗಾಗಿ ನಾನೇ ಓಪನ್ ಮಾಡಬೇಕು. ಇದು ನೋಡಿಕೊಂಡು ಓಪನ್ ಮಾಡ್ತೀನಿ ರೀ. ನಮ್ದು ಬಂದು ಕ್ವೀನ್ ಸೈಜ್ ಕಾಟು, ಹಾಗಾಗಿ ಇದನ್ನು ಬುಕ್ ಮಾಡಿರೋದು. ಈ ಕಟ್ಟರ್ ನೋಡಿ ಏನೋ ಡಿಫ್ರೆಂಟ್ ಆಗಿದೆ, ಇಷ್ಟು ಮಾತ್ರ ಕಟ್ ಆಗುತ್ತೆ ಅನಿಸುತ್ತೆ ಅಲ್ವಾ?
ಹ್ಞೂ ಹ್ಞೂ.
ನಾನು ಓಪನ್ ಮಾಡೋಣ ಅಂತೇಳಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಓಪನ್ ಮಾಡೋಕ್ಕಾಗ್ತಿಲ್ಲ. ನಂಗೆ ಹೆಂಗೆ ಓಪನ್ ಮಾಡೋದಂತ ಗೊತ್ತಿಲ್ಲ ಅಪ್ಪು ಇದನ್ನು.
ನಾನು ಮಾಡ್ತೀನಿ, ಅದು ಹಂಗೆ ಹಾಕ್ಬಿಟ್ಟು ಹಿಂಗೆ ಎಳೆಯೋದಷ್ಟೇ, ಸಿಂಪಲ್. ಈಗ ಇದೈತಲ್ಲ ಕೊಡಿ, ಇದು ಇಲ್ಲಿ ಬ್ಲೇಡ್ ಕೊಟ್ಟವ್ರೆ.
ಹಾಂ ಹಾಂ.
ಸೊ ಹಿಂಗೆ ಹಾಕಿ ನೀಟಾಗಿ ಹಿಂಗೆ ಎಳೆಯೋದಷ್ಟೇ.
ಅಯ್ಯೋ, ನನಗೆ ಭಯ, ಆಮೇಲೆ ಬೆಡ್ ಗಿಡ್ ಹಾಳು ಮಾಡಿಬಿಟ್ರಿ.
ಏನಿಲ್ಲ, ಓಪನ್ ಮಾಡು. ಹಾಂ ಅಷ್ಟೇ, ಹಾಂ ಹಂಗೆ.
ಅಮ್ಮ ವಾವ್. ಓ, ಇದು ಕೆಳಗಡೆ ಪ್ಲಾಸ್ಟಿಕ್ ಕೊಟ್ಟಿರೋದ್ರಿಂದ ಬೆಡ್ ಏನು ಕಟ್ಟಾಗಲ್ಲ ಅಲ್ಲ?
ಹ್ಞೂ.
ಏನಿದಿಂಗೆ?
ಏರ್ ಬಿಟ್ಕೊಂತೈತೆ.
ಉಲ್ಟಾ ಹಾಕ್ಬಿಟ್ಟು
ಇಷ್ಟಾಗ ಇರು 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 ಇರು.
ಬಿಡ.
ಬಿಡು, ಅದ್ರ ಪಾಡಗದ ಏರ್ ಬಿಟ್ಕೊಂಡು.
ಹಿಂಗೆ ಕಟ್ ಮಾಡ್ಬೋದು, ಆ ಕಟ್ ಮಾಡೋದ್ನಲ್ಲ ಒಂಚೂರು ಗಾಬರಿ ಆಯಿತು, ಅದು ಪಟ್ ಅಂತ ಓಪನ್ ಆಗಿಬಿಡ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದಿಷ್ಟೇನಾ ಅಪ್ಪು ಹೈಟು?
ಇಲ್ಲ, ಇದು ಇನ್ನ ಏರ್ ಔಟ್ ಆಗ್ಬೇಕಂದ್ರೆ ಇನ್ಫ್ಲೇಟ್ ಆಗಬೇಕು, ಇನ್ನ ದಪ್ಪ ಆಗುತ್ತೆ.
ಹಾಂ ಹಾಂ ಹಾಂ.
ಇದು ಒಂದು 3-4 ಅವರ್ ಬಿಡಬೇಕು, ಆಮೇಲೆ ಫುಲ್ಲು ನೀಟಾಗಿ ಸೈಜಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ನೋಡು, ಒಂಥರ ಹಿಂಗೆ ಹಿಂಗೆಲ್ಲ ಸುಕ್ ಸುಕ್ಕಾಗೈತಲ್ಲ, ಅದೆಲ್ಲ ಕ್ಲೀನ್ ಆಯ್ತದೆ ಒಂದು 4-5 ಅವರ್ ಬಿಟ್ಟರೆ.
ಹ್ಞೂ ಹ್ಞೂ.
ಆವಾಗ ಸರಿ ಹೋಗುತ್ತೆ. ನೋಡಿ, ಇದು ಹಿಂಗೆ ಎತ್ಕೊಳಕ್ಕೆ ಹ್ಯಾಂಡ್ಲು.
ಹೌದಾ?
ಹ್ಞೂ, ಆ ಕಡೆ ಇಲ್ವಾ?
ಹಾಂ, ಈ ಕಡೆನೂ ಇದೆ, ಕರೆಕ್ಟು.
ಹ್ಞೂ,
ಇಲ್ಲಿದೆ ನೋಡಿ.
ನೀಟಾಗಿ ಹೆಂಗೆ ಬೇಕು ಹಂಗೆ ಎತ್ಕೊಬೋದು ಹಿಂಗೆ.
ಹ್ಞೂ. ಇನ್ನು ಮ್ಯಾಟ್ರಸ್ಸು ಇನ್ಫ್ಲೇಟ್ ಆಗಲಿಕ್ಕೆ ಇಲ್ಲಾಂದರೂ ಒಂದು 3-4 ಅವರ್ ಬೇಕಂತೆ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ. ಇವತ್ತು ಹೆಂಗಿದ್ರು ವೈಕುಂಠ ಏಕಾದಶಿ ಅಲ್ವಾ, ಚೆನ್ನಾಗಿರುತ್ತೆ. ಆದರೆ ತುಂಬ ಜನ ಇರ್ತಾರೆ ಅನ್ಸುತ್ತಲ್ಲ ಅಪ್ಪು?
ಹ್ಞೂ
ಯಾವ ದೇವಸ್ಥಾನದಲ್ಲಿ ನೋಡು ರಶ್ ಇರ್ತಾರೆ. ಹೋದ ವರ್ಷ ಹೋದಾಗ ನಿಜ ಕಾಲಿಡ್ಲಿಕ್ಕೆ ಜಾಗ ಇರಲಿಲ್ಲ. 3 ದೇವಸ್ಥಾನ ಹುಡ್ಕೊಂಡು ಹೋಗಿದ್ದೋ ನಾವು. ಅಟ್ಲೀಸ್ಟ್ ದರ್ಶನನಾದರೂ ಮಾಡ್ಕೊಂಬಿಡೋಣ, ದೂರದಿಂದನಾದರೂ ನೋಡೋಣ ಅಂತ, ಆದರೂ ಆಗಿರಲಿಲ್ಲ. ಅದಾದಮೇಲೆ ಎಲ್ಲೋ ದೂರ ಹೋಗಿ ನೋಡ್ಕೊಂಡು ಬಂದಿದ್ದಲ್ವಾ, ಅದು ಬೇರೆ ಕಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದು.
ಹ್ಞೂ
ನೋಡ್ಬೇಕು ಇವಾಗ. ಈ ಸಲ ಇಲ್ಲಿ ಗಣಪತಿ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಚೆನ್ನಾಗಿ ಮಾಡಿದಾರಂತೆ, ಇಲ್ಲೇ ಹೋಗೋಣ ಅಂತ. ಇಲ್ಲಾಂದರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಎಲ್ಲೋಗಿ ದರ್ಶನ ಮಾಡಿದ್ರು ಒಂದೇ ಅಲ್ವಾ. ಒಟ್ಟಿನಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು ಅಷ್ಟೆ. ಇವಾಗ ಹೊರಡೋಣ ಬನ್ನಿ.
ನಮ್ಮನೆ ಹತ್ರ ಇರೋ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು. ಆದರೆ ನಾವು ಹೋಗೋ ಅಷ್ಟರಲ್ಲಿ ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ರು. ಹಾಗಾಗಿ ಬೇರೆ ಕಡೆ ಎಲ್ಲಾದರೂ ಹೋಗೋಣ ಅಂತೇಳಿ ಅಪ್ಪು ಇನ್ನೊಂದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇದು ಬಂದು ABB ಹತ್ರ ಇರುವಂಥದ್ದು. ನಾನು ಯಾವತ್ತೂ ಬಂದಿರಲಿಲ್ಲ, ಇದೇ ಮೊದಲನೇ ಸಲ ಬಂದಿದ್ದು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಹಾಗೆ ಇವತ್ತು ಕೇಳಬೇಕಾ, ದೇವ್ರಿಗಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಲ್ಲ, ನೋಡ್ಲಿಕ್ಕೆ ನಿಜ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅಷ್ಟೇ ಜನ ಕೂಡ ಇದ್ದರು, ತುಂಬಾ ಜನ ಇದ್ದರು. ಕಾಲಿಡ್ಲಿಕ್ಕೂ ಕೂಡ ಜಾಗ ಆಗ್ತಿರ್ಲಿಲ್ಲ, ಅಷ್ಟು ಜನ ತುಂಬೋಗ್ಬಿಟ್ಟಿದ್ರು. ಇನ್ನು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಅದಾದಮೇಲೆ ಮನೆಗೆ ಬಂದು, ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು ಒಂದು 4ರಿಂದ 5:30 ಆಯಿತು. ಇನ್ನು ನನಗೆ ಮನೆಗೆ ಬಂದ ತಕ್ಷಣ ಮೊದಲು ಬೆಡ್ ನೋಡೋಣ ಅನ್ನಿಸ್ತಿತ್ತು, ಯಾಕಂದರೆ ಅದು ಇನ್ಫ್ಲೇಟ್ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ನಾವು ಬರೋ ಅಷ್ಟರಲ್ಲಿ ಅದು ಕೂಡ ಆಗಿತ್ತು.
ವಾವ್, ಚೆನ್ನಾಗಿದೆ. ಆ ಬೆಡ್ ಮೇಲೆ ಕುತ್ಕೊಂಡ್ರೆ ನಾರ್ಮಲಾಗಿ ಗಟ್ಟಿ ಫೀಲ್ ಕೊಡೋದು, ಇದು ಫುಲ್ ಸಾಫ್ಟ್.
ಹ್ಞೂ.
ಇಲ್ಲಿ ನೋಡು, ಒಳಗಡೆ ಹೋಗ್ತಾ ಇದ್ದೀನಿ.
ಅದೇ ಇದ್ರಲ್ಲಿ ಸ್ಪ್ರಿಂಗ್ ಐತಮ್ಮ, ಅದು ಹಳೆ ನಮ್ಮದು ಆರ್ತೋ ಇದ್ದಿದ್ದು.
ಹೌದಾ?
ಸೊ ಅದು ಹಾರ್ಡ್ ಜಾಸ್ತಿ ಆಗೈತೆ.
ಒಂಥರ ಚೆನ್ನಾಗಿದೆ. ಏನು ಗೊತ್ತಾ, ಇವರು ಇಷ್ಟೊಂದು ರಿಸರ್ಚ್ ಮಾಡಿ ಜರ್ಮನ್ ಮೇಡ್ ಹೆಮಾ ಮ್ಯಾಟ್ರಸ್ನ ಯಾಕೆ ತೊಗೊಂಡು ಬಂದಿದ್ದಾರೆ ಅಂತ ಅಂದರೆ, ಇದರಲ್ಲಿ ಅಷ್ಟೊಂದು ಒಳ್ಳೊಳ್ಳೆ ಫೀಚರ್ಸ್ ಇದೆಯಂತೆ. ಇದು ಬಂದು ಯುರೋಪ್ನ ಬೆಸ್ಟ್ ಸೆಲ್ಲಿಂಗ್ ಮ್ಯಾಟ್ರಸ್ ಅಂತೆ. ಈಗಾಗಲೇ 33 ದೇಶಗಳಲ್ಲಿ ಇದನ್ನು ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ಕೊಟ್ಟಿದ್ದಾರಂತೆ. ಇಂಡಿಯಾಗೂ ಕೂಡ ಇತ್ತೀಚೆಗೆ ಬಂದಿರೋದು ಇದು. ಹಾಗಾಗಿ ಇವರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡಿರೋವಂಥದ್ದು. ಒಂಥರ ಚೆನ್ನಾಗಿ ಫೀಲ್ ಆಗ್ತಾಯಿದೆ ಕುತ್ಕೊಂಡ್ರೆ ನನಗೆ. ಮಕ್ಕಳು ಕುತ್ಕೊಂಡು ಹಿಂಗೆ ಜಂಪ್ ಮಾಡ್ತಾರಲ್ವಾ, ಸೇಮ್ ಹಂಗೆ ಅನ್ನಿಸ್ತಾ ಇದೆ.
ಹ್ಞೂ.
ಇನ್ನು ಇದರಲ್ಲಿ ಸುಮಾರಷ್ಟು ಫೀಚರ್ಸ್ ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ
ಫ್ರೀ ಆ್ಯಂಡ್ ಫಾಸ್ಟ್ ಶಿಪ್ಪಿಂಗ್ ಇರುತ್ತೆ.
ಇವರು ಇದನ್ನು ಆರ್ಡರ್ ಮಾಡಿದ್ದು ಮೊನ್ನೆ, ಇವತ್ತಾಲೇ ಡೆಲಿವರಿನೇ ಆಗಿಬಿಡ್ತು. ಒಂದು 2 ದಿನ ಟೈಮ್ ತೊಗೊಂಡಿದೆ ಅಷ್ಟೇ ಅಲ್ವಾ ಅಪ್ಪು? 2 ದಿನನಾ 3 ದಿನನಾ?
ಹ್ಞೂ. 3 ದಿನ.
3 ದಿನನಾ? 3 ದಿನಕ್ಕೇನೆ ಡೆಲಿವರಿ ಮಾಡಿಕೊಟ್ಬಿಟ್ಟಿದ್ದಾರೆ. ಹಾಗೆ ನೋ ಕಾಸ್ಟ್ EMIಯಲ್ಲಿ ಕೂಡ ನಾವು ಇದನ್ನು ಪರ್ಚೇಸ್ ಮಾಡ್ಬೋದು. ಅದು ನನಗೆ ಜಾಸ್ತಿನೇ ಖುಷಿ ಆಯಿತು. ಇನ್ನು ಮುಖ್ಯವಾದ ಇನ್ನೊಂದು ವಿಚಾರ ಅಂದರೆ, ಇದನ್ನು ನಾವು 100 ದಿನ ಟ್ರಯಲ್ ನೋಡಿ ನಮಗೆ ಇಷ್ಟ ಆಗಿಲ್ಲ ಅಂದರೆ 99 ದಿನಕ್ಕೆ ನಾವು ಇದನ್ನು ರಿಟರ್ನ್ ಮಾಡ್ಬೋದಂತೆ. ನಾನು ಇದನ್ನು ಕೇಳೇ ಶಾಕ್ ಆಯಿತು. ಇವಾಗ ಒಂದು ಶರ್ಟ್ ತೊಗೊಂಡು ನಾವು ಶಾಪಿಂದ ಈಚೆಗೆ ಬಂದು ಅದೇನಾದರೂ ಒಂಚೂರು ಡ್ಯಾಮೇಜ್ ಆಯಿತು ಅಂದರೂ ಕೂಡ ಶಾಪವ್ರು ವಾಪಸ್ ಇಸ್ಕೊಳ್ಳಲ್ಲ, ನಮ್ದೆಲ್ಲ ಪ್ರಾಬ್ಲಮ್, ನೀವೇನೋ ಮಾಡ್ಕೊಂಡು ಬಂದಿದ್ದೀರಾ ಅಂದ್ಬಿಟ್ಟು. ಆದರೆ ಈ ಬೆಡ್ನ ನಾವು ಚೆನ್ನಾಗಿ ಯೂಸ್ ಮಾಡಿ ನಮಗೆ ಇಷ್ಟ ಇಲ್ಲ ಅಂದರೆ ರಿಟರ್ನ್ ಮಾಡ್ಬೋದಂತೆ. ಇದು ನನಗೆ ಜಾಸ್ತಿನೇ ಇಷ್ಟ ಆಯಿತು. ಇಷ್ಟ ಆಗದಿರೋ ಥರ ಈ ಬೆಡ್ಡಲ್ಲಿ ಏನೂ ಇಲ್ಲ ಅಲ್ಲ ಅಪ್ಪು? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಖಂಡಿತ ಇಷ್ಟ ಆಗುತ್ತೆ.
ಚೆನ್ನಾಗೈತೆ.
ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನೀವು ರಿಟರ್ನ್ ಕೂಡ ಮಾಡ್ಬೋದು. ಇನ್ನು ಈ ಮ್ಯಾಟ್ರಸ್ಗೆ 15 ವರ್ಷ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಯಾವೆಲ್ಲ ಮ್ಯಾಟ್ರಸ್ಗೆ 15 ವರ್ಷ ವಾರಂಟಿ ಕೊಡ್ತಾರೆ ಹೇಳಿ, ಇದು ಕೊಡ್ತಿದಾರಂತೆ. ಇವರು ಇದನ್ನೆಲ್ಲ ನೋಡಿಬಿಟ್ಟು ಇದರಲ್ಲಿ ಒಳ್ಳೊಳ್ಳೆ ಫೀಚರ್ಸ್ನ ಇರೋದು ನೋಡಿ ಅನಿಸುತ್ತೆ ಇದನ್ನು ಪರ್ಚೇಸ್ ಮಾಡಿರೋದು. ಜೊತೆಗೆ ಇವಾಗ ವಿಂಟರ್ ಸೀಸನ್ ಅಲ್ವಾ, ವಿಂಟರ್ ಸೀಸನ್ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಆಫರ್ ಕೂಡ ನಡೀತಾ ಇದೆ. 55% ಆಫ್ ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ನನ್ನ ಕೂಪನ್ ಕೋಡ್ನ ನೀವು ಯೂಸ್ ಮಾಡಿಕೊಂಡು ಬೈ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ 15% ಆಫ್ ಸಿಗುತ್ತೆ. ಆರಾಮದಲ್ಲಿ ಪರ್ಚೇಸ್ ಮಾಡ್ಬೋದು ಅಲ್ವಾ, ಈ ಥರ ಒಂದೊಳ್ಳೆ ಆಫರ್ ಸಿಕ್ಕಿದಾಗ. ಇನ್ನು ಬೇಸಿಗೆ ಸಮಯದಲ್ಲಿ ಒಳ್ಳೆ ಏರ್ ಫ್ಲೋ ಮತ್ತು ಕೂಲಿಂಗ್ ಸೆನ್ಸೇಷನ್ನ ಕೊಡುತ್ತೆ. ನಾನಂತೂ ಬೆಡ್ ತಂದಿಲ್ಲ ಹಾಕಿದ್ಮೇಲೆ ಎಲ್ಲ ಕಡೆಯೂ ಕುತ್ಕೊಂಡು ಒದ್ದಾಡ್ತಾ ಇದ್ದೀನಿ, ಯಾವ್ಯಾವ ಥರ ಇದೆ, ಹೆಂಗೆ ಹೆಂಗೆ ಫೀಲ್ ಆಗುತ್ತೆ ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಸುಮಾರಷ್ಟು ವಿಡಿಯೋದಲ್ಲಿ ಕೂಡ ನೋಡಿದ್ದೀನಿ, ನೀರನ್ನ ಇಟ್ಬಿಟ್ಟು ಮಲ್ಕೊತಾರೆ ಈ ಕಡೆ ಏನೂ ಆಗಲ್ಲ, ಮೊಟ್ಟೆ ಇಟ್ಬಿಟ್ಟು ಮಲ್ಕೊತಾರೆ, ಏನೋ ಮೊಟ್ಟೆನೇ ಹೊಡೆದಾಗಲ್ಲ, ಈ ಥರ ಸುಮಾರು ವಿಡಿಯೋದಲ್ಲಿ ನೋಡಿದ್ದೀನಿ. ಇವತ್ತು ಚೆಕ್ ಮಾಡಿಬಿಡ್ಬೇಕು ನಾವು ಕೂಡ.
ಹ್ಞೂ.
ಮಾಡ್ಲಪ್ಪು?
ಹ್ಞೂ, ಮಾಡು. ತಗೊಂಬರ್ತೀನಿ ಇರು ಮೊಟ್ಟೆ.
ಮೊದಲು ನೀರನ್ನ ಇಟ್ಟು ಚೆಕ್ ಮಾಡಿಬಿಡೋಣ ಅಂತ ನಾನು ಬಾಟಲಲ್ಲಿ ಇಡೋಣ ಅಪ್ಪು, ಅಕಸ್ಮಾತ್ ಚೆಲ್ಬಿಟ್ರೆ ಅಂದೆ. ಇವರು 100% ಚೆಲ್ಲಲ್ಲ, ಗ್ಲಾಸಲ್ಲಿ ಇಡೋಣ ಅಂತ ಗ್ಲಾಸಲ್ಲಿ ಇಡಿಸ್ತಿದ್ದಾರೆ. ಇಡ್ತೀನಿ, ಇಲ್ಲ ಕೂರ್ಲಾ?
ಹ್ಞೂ. ಹ್ಞೂ.
ಇನ್ನು ನಾನು ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಬಿಟ್ಟು ಚೆಕ್ ಕೂಡ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಒಂದು ಸೈಡಲ್ಲಿ ನೀರನ್ನ ಇಟ್ಟಿದ್ದೀನಿ, ಹಾಗೆ ಆ ಕಡೆ ಬೆಡ್ನ ಪ್ರೆಸ್ ಕೂಡ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕೂಡ ನೀರು ಅಲ್ಲಾಡಲಿಲ್ಲ, ಹಾಗೆ ಚೆಲ್ಲೂ ಇಲ್ಲ ಕೂಡ. ಜೊತೆಗೆ ತುಂಬಾ ಚೆನ್ನಾಗಿ ಆರ್ಥೋಪೆಡಿಕ್ ಸಪೋರ್ಟ್ ಕೂಡ ಕೊಡುತ್ತೆ.
ಇನ್ನು ನೀರಿನ ಟೆಸ್ಟು ಮುಗೀತು, ನೀರಿನ ಟೆಸ್ಟ್ ಪಾಸ್ ಆಯಿತು. ಇವಾಗ ಮೊಟ್ಟೆ ಟೆಸ್ಟ್ ಮಾಡಬೇಕು. ಎರಡು ಮೊಟ್ಟೆ ತಗೊಂಡಿದ್ದೀನಿ. ನನಗೆ ಸ್ವಲ್ಪ ಭಯ, ಏನಾದರೂ ಹೊಡೆದೋದ್ರೆ ಇಡೀ ಬೆಡ್ಡಿಗೆ ಬೆಡ್ಡೆ ಹಾಳಾಗ್ಬಿಡುತ್ತೆ. ಮಲ್ಕೊಳ್ಳ ಅಪ್ಪ ಕೃಷ್ಣ,
ಹ್ಞೂ. ಹೊಡೆದೈತಾ?
ಗೊತ್ತಿಲ್ಲ.
ಹಾಂ, ಏನಾಗಿಲ್ಲ ಇದೆಲ್ಲ.
ಅಯ್ಯೋ, ಹೊಡೆದೋಗಿಲ್ಲ,
ಹ್ಞೂ.
ಪರವಾಗಿಲ್ಲ. ಒಂದ್ಸಲ ನೀನ್ ನೋಡಪ್ಪ, ನೀನ್ ಜಾಸ್ತಿ ಮೊಟ್ಟೆ ಇಡ್ತೀನಿ ಆಯ್ತಾ?
ಹ್ಞೂ, ನೋಡೋಣ. ಭಯ ಆಗ್ತೈತೆ, ಬಟ್ ನೋಡೋಣ.
ಫುಲ್ಲು ಎಲ್ಲ ಮೊಟ್ಟೆ ಮೇಲೆ ಮಲ್ಕೋಬೇಕು.
ಎಲ್ಲ ಮೊಟ್ಟೆ ಮೇಲೆ ಮಲಗಿದ್ದೀನಿ ನೋಡು, ಫ್ರೀ ಆಗಿದ್ದೀನಿ.
ನಿಜ ಹೊಡಿಲಿಲ್ವಪ್ಪು?
ಹಾಂ, ಏನು ಹೊಡಿತಾ ಇಲ್ಲ. ಆ ಮೊಟ್ಟೆಗಳು ಬೆಡ್ ಥರ ಫೀಲ್ ಆಯ್ತೈತೆ ನನಗೆ.
ಹೌದಾ?
ಹ್ಞೂ.
ಅಯ್ಯೋ ನೋಡಿ, ಒಂದು ಮೊಟ್ಟೆನೂ ಹೊಡೆದಿಲ್ಲ.
ಹ್ಞೂ.
ಆಮೇಲೆ ಇನ್ನೊಂದೇನು ಗೊತ್ತಾ ಅಪ್ಪು, ಈ ಬೆಡ್ಡಲ್ಲಿ ನಾನು ನೋಡಿದ್ದು ಅದರಲ್ಲಿ ಕೊಟ್ಟಿದ್ದಾರಲ್ವ, ಇವಾಗ ನಾವು ಅಕ್ಕಪಕ್ಕ ಯಾರಾದರೂ ಮಲ್ಕೊಂಡ್ರೆ ಈಗ ಒಬ್ಬರು ಒದ್ದಾಡಿದ್ರೆ ಪಕ್ಕದವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅಲ್ವಾ ಬೇರೆ ಮ್ಯಾಟ್ರಸಲ್ಲೆಲ್ಲ.
ಹ್ಞೂ. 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 ಹ್ಞೂ.
ಪಟ್ಟಂತ ಎಚ್ಚರ ಕೂಡ ಆಗ್ಬಿಡುತ್ತೆ ಜಾಸ್ತಿ ಒದ್ದಾಡ್ತಾ ಇದ್ದರೆ. ಇದ್ರಲ್ಲಿ ಹಂಗಲ್ಲ, ನಾವೆಷ್ಟೇ ಒದ್ದಾಡಿದ್ರೂ ಕೂಡ ಪಕ್ಕದಲ್ಲಿರೋರಿಗೆ ಏನು ಕೂಡ ಡಿಸ್ಟರ್ಬ್ ಆಗಲ್ವಂತೆ.
ಹ್ಞೂ. ಹೌದು, ಇಲ್ಲೇ ನೋಡಿ, ಹಿಂಗೆ ಮಲಗಿದ್ದೀನ, ಆ ಕಡೆ ಏನು ಅಳ್ಳಾಡ್ತಾನೆ ಇಲ್ಲ ನೋಡು ಮೊಟ್ಟೆ.
ಅಷ್ಟು. ಹ್ಞೂ, ಹೌದು.
ಇದಂದ್ರೆ ಹೈಬ್ರಿಡ್ಡು.
ಹ್ಞೂ
ಸ್ಪ್ರಿಂಗ್ ಐತೆ ಇದರಲ್ಲಿ, ಮೇಲ್ಗಡೆ ಫೋಮ್ಸ್ ಇರುತ್ತೆ, ಆರ್ಥೋ ಫೋಮ್ಸು.
ಹ್ಞೂ ಹ್ಞೂ
ಚೆನ್ನಾಗೈತೆ. ಮತ್ತೆ ಹಿಂಗೆ ಮಲ್ಕೊಂಡ್ರೆ ಇಲ್ಲಿ ನಮಗೆ ಬೆನ್ಮೂಳೆ ಇದೆಯಲ್ಲ ಸೆಂಟ್ರಲ್ಲಿ, ಅದು ಸ್ಟ್ರೈಟಾಗೆ ನಿಲ್ಲುತ್ತೆ.
ಹ್ಞೂ ಹ್ಞೂ ಓ ಹ್ಞೂ
ನಮಗೆ ಬಾಡಿ ಯಾವ ಶೇಪಲ್ಲಿ ಐತೆ ಅದು ಎಲ್ಲಿ ಪ್ರೆಷರ್ ಇರುತ್ತೆ ಅಲ್ಲಿ ಡೌನ್ಗೆ ಹೋಗುತ್ತೆ.
ಹ್ಞೂ
ಎಲ್ಲಿ ಈ ಥರ ಫ್ಲ್ಯಾಟ್ ಸರ್ಫೇಸ್ ಇರುತ್ತೆ ಹಂಗೆ ಫ್ಲ್ಯಾಟ್ ಆಗಿ ಇರುತ್ತೆ.
ಹ್ಞೂ
ಸೊ ಇವಾಗ ನೋಡು, ಇಲ್ಲಿ ಕೈ ಹಿಂಗೆ ಹಾಕಿದ್ದೀನಾ, ಪ್ರೆಷರ್ ಇಲ್ಲಿ ಡೌನ್ಗೆ ಹೋಗೈತೆ.
ಹ್ಞೂ ಹ್ಞೂ
ಸೊ ಇಲ್ಲೇನು ಪ್ರೆಷರ್ ಇಲ್ಲ, ಹಂಗೆ ಐತೆ.
ಹ್ಞೂ ಹ್ಞೂ
ಆವಾಗ ನಮ್ಗೆ ಮನ್ಕೊಳಕ್ಕೆ ಕಂಫರ್ಟ್ ಆಗಿರುತ್ತೆ, ಫ್ರೀಯಾಗಿ ಆರಾಮಾಗಿ ಮಲ್ಕೊಬೋದು.
ಹ್ಞೂ ಹಾಗೆ ಹಾಗೇ ತಲೆನೋವು, ಮೈಕೈ ನೋವು, ಕೆಲವೊಬ್ಬರಿಗೆ ಬೆನ್ನೋವೆಲ್ಲ ಬರ್ತಾ ಇರುತ್ತಲ್ವ, ಅದೆಲ್ಲ ಬರಲ್ವಂತೆ.
ಮೈನ್ ನಿದ್ದೆನೇ ಅಲ್ವಾ?
ಹ್ಞೂ
ನಿದ್ದೆ ಚೆನ್ನಾಗಾಗ್ಬಿಟ್ರೆ ಯಾವುದೇ ನೋವು ಏನೂ ಇರಲ್ಲ ಬಾಡಿಲಿ.
ಹ್ಞೂ
ಸೊ ಹಂಗಾಗಿ ಒಳ್ಳೆ ಮ್ಯಾಟ್ರಸ್ ತಗೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ.
ನೆಮ್ಮದಿ. ಇನ್ನು ಈ ಮ್ಯಾಟ್ರಸ್ ಅಂತೂ ನಮಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗಿದೆ. ನಾನೇನೋ ಅನುಮಾನ ಪಡ್ತಿದ್ದೆ, ಆದರೆ ತುಂಬ ಚೆನ್ನಾಗಿದೆ. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅನ್ನೋಂಗಿದ್ರೆ ಆರಾಮದಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ಕೂಪನ್ ಕೋಡ್ VV55ನ ನೀವು ಯೂಸ್ ಮಾಡಿಕೊಂಡು ಪರ್ಚೇಸ್ ಮಾಡಿದ್ರೆ ಅಡಿಷ್ನಲ್ ಆಗಿ 15% ಆಫ್ ಸಿಗುತ್ತೆ. ಆಗಲೇ ಹೇಳ್ದಂಗೆ ಈಗಾಗಲೇ ವಿಂಟರ್ ಸೀಸನ್ ಅಂತ ಹೇಳ್ಬಿಟ್ಟು 55% ಆಫ್ ಕೊಡ್ತಾ ಇದ್ದಾರೆ. ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಎಕ್ಸ್ಟ್ರಾ ಕೂಡ ಸಿಗುತ್ತೆ ನಿಮಗೆ. ಆದಷ್ಟು ಬೇಗ ಪರ್ಚೇಸ್ ಮಾಡಿ ಒಂದು ಒಳ್ಳೆ ಬೆಡ್ನ ತೊಗೊಂಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ನಮಗೆ ಸಿಗುತ್ತೆ. ಇನ್ನು ಇವತ್ತಿನ ಬ್ಲಾಗ್ ಕೂಡ ಇಷ್ಟೇ.
ವ್ಲಾಗ್ನ ಪೂರ್ತಿಯಾಗಿ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ, ಆಯಿತಾ? ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.